ಒಂದು ನಗುವಿಗೆ ಹುಡುಗಿಯೊಬ್ಬಳ ಹಿಂದೆ ಬಿದ್ದ ರಾಕ್ಷಸನೊಬ್ಬ ಅವಳ ಇಹಪರವನ್ನೇ ಕೊನೆಗಾಣಿಸಿದ್ದಾನೆ. ಲವ್ ಅಂದ್ರೆ ಏನು ಅಂತ ಗೊತ್ತಿಲ್ಲದ ಅವಿವೇಕಿಯೊಬ್ಬ ಮಾಡಿದ ಎಡವಟ್ಟಿಗೆ ಇವತ್ತು ಒಂದು ಕುಟುಂಬವೇ ಕಣ್ಣೀರು ಹಾಕ್ತಿದೆ. ಇವನ ಹೆಸರು ವಿನೀಶ್ ವಿನೋದ್ ಅಂತ. ಕೇರಳದ ಮಲ್ಲಂಪಾಡದ ಬಿರಿಂಥಲ್ ಮನ್ನ ಅನ್ನೋ ಸಣ್ಣ ಊರಲ್ಲಿ ಓದ್ಕೊಂಡಿದ್ದ. ವಿನೀಶ್ ಜೊತೆ ದೃಶ್ಯ ಅನ್ನೋ ಹುಡುಗಿ ಕೂಡ 10ನೇ ಕ್ಲಾಸ್ವರೆಗೂ ಓದ್ಕೊಂಡಿದ್ಲು. ಇಬ್ರು ಒಂದೇ ಸ್ಕೂಲಲ್ಲಿ ಓದ್ಕೊಂಡಿದ್ರು. ಇವರ ಮಧ್ಯೆ ಅಷ್ಟೊಂದು ಸ್ನೇಹವಿರ್ಲಿಲ್ಲ. ಕ್ಲಾಸ್ಮೇಟ್ಸ್ ಅನ್ನೋ ಕಾರಣಕ್ಕೆ ಪರಿಚಯವಿತ್ತಷ್ಟೇ ಹೊರತು ಬೇರೆ ಏನೂ ಇರಲಿಲ್ಲ. ಇದಾದ ಸರಿಸುಮಾರು 4 ವರ್ಷಗಳ ಬಳಿಕ ವಿನೀಶ್ ಸ್ನೇಹಿತನ ಕಾರಣದಿಂದ ದೃಶ್ಯಳನ್ನ ಮತ್ತೆ ಭೇಟಿಯಾಗಿದ್ದ. ಅಲ್ಲೇ ಇವರಿಬ್ಬರಿಗೂ ಮತ್ತೊಂದು ಸಲ ಪರಿಚಯವೇರ್ಪಟ್ಟಿತ್ತು. ಆ ಟೈಮಲ್ಲೇ ದೃಶ್ಯ ಇವನ ಜೊತೆ ಸಾಮಾನ್ಯವಾಗಿ ಮಾತನಾಡಿದ್ಲು. ಮುಗುಳ್ನಗುತ್ತಾ ಈಗ ಎಲ್ಲಿ ಓದ್ತಿದೀಯಾ, ಏನು ಮಾಡ್ತಾ ಇದೀಯಾ ಅಂತೆಲ್ಲ ವಿಚಾರಿಸಿದ್ಲು. ನಂತರ ಅವರವರ ಪಾಡಿಗೆ ಅವರು ಹೊರಟು ಹೋಗಿದ್ರು. ಆದ್ರೆ ವಿನೀಶ್ ಮಾತ್ರ ತನ್ನ ಸ್ನೇಹಿತನ ಮೂಲಕ ದೃಶ್ಯ ಫೋನ್ ನಂಬರ್ನ ತಗೊಂಡು ಅವಳಿಗೆ ಮೆಸೇಜ್ ಮಾಡೋಕೆ ಶುರು ಮಾಡಿದ್ದ. ಹೀಗೆ ಇವನು ಮಾಡಿದ ಮೆಸೇಜ್ಗಳಿಗೆಲ್ಲ ದೃಶ್ಯ ಒಂದೊಂದು ಸಲ ರಿಪ್ಲೈ ಕೊಡ್ತಿದ್ಲು, ಇನ್ನೊಂದು ಸಲ ಇವನ ಮೆಸೇಜ್ಗಳಿಗೆ ತಲೆ ಕೆಡಿಸಿಕೊಳ್ತಾ ಇರ್ಲಿಲ್ಲ. ಹೀಗೆ ಸ್ವಲ್ಪ ದಿನಗಳ ನಂತರ ವಿನೀಶ್ನಿಂದ ಮೆಸೇಜ್ಗಳು ಬರೋದು ವಿಪರೀತವಾಗಿತ್ತು. ಇದರಿಂದ ದೃಶ್ಯ ಇವನ ನಂಬರ್ನ ಬ್ಲಾಕ್ ಮಾಡಿದ್ಲು. ಅನವಶ್ಯಕವಾಗಿ ತೊಂದರೆಗೊಳಗಾಗೋದು ಬೇಡ ಅಂತ ದೃಶ್ಯ ತನ್ನ ಪೋಷಕರಿಗೂ ಈ ವಿಷಯವನ್ನ ಹೇಳಿರ್ಲಿಲ್ಲ. ಹೀಗೆ ದೃಶ್ಯ ವಿನೀಶ್ನ ಬ್ಲಾಕ್ ಮಾಡ್ತಿದ್ದಂತೆ ಅವನು ಇವಳು ಓದ್ತಿದ್ದ ಕಾಲೇಜಿನ ಹತ್ರ ಕಾಣಿಸಿಕೊಂಡಿದ್ದ. 3ನೇ ವರ್ಷದ ಲಾ ಓದ್ತಿದ್ದ ದೃಶ್ಯಳನ್ನ ಕಾಲೇಜ್ ಹತ್ರನೇ ಭೇಟಿಯಾಗಿದ್ದ ವಿನೀಶ್ I love you ಅಂತ ಹೇಳಿದ್ದ. ಇದರಿಂದ ರೊಚ್ಚಿಗೆದ್ದ ದೃಶ್ಯ ಆನ್ the spot ಅಲ್ಲೇ ಇವನಿಗೆ ಜಾಡಿಸಿದ್ಲು. ಸ್ಕೂಲ್ ಮೇಟ್ ಅಂತ ಸುಮ್ನಿದೀನಿ, ಇಲ್ಲದಿದ್ರೆ ಚಪ್ಲೀಲಿ ಹೊಡಿತಿದ್ದೆ ಅಂತ ವಿನೀಶ್ಗೆ ದೃಶ್ಯ ಎಚ್ಚರಿಸಿದ್ಲು. ಅಲ್ಲದೆ ನಾನು ಈ ವಿಚಾರವನ್ನ ನನ್ನ ತಂದೆ ತಾಯಿಗೆ ಹೇಳಿದ್ರೆ ನಿನ್ನ ಮೇಲೆ ಕೇಸ್ ಹಾಕ್ತಾರೆ, ಫ್ರೆಂಡ್ ಅನ್ನೋ ಕಾರಣಕ್ಕೆ ನಿನ್ನ ಸುಮ್ಮನೆ ಬಿಡ್ತಾ ಇದ್ದೀನಿ ಅಂತ ದೃಶ್ಯ ಇವನಿಗೆ ಸ್ಟ್ರಾಂಗ್ ಆಗಿ ವಾರ್ನಿಂಗ್ ಕೊಟ್ಟಿದ್ಲು. ಇದರಿಂದ ಮನನೊಂದ ವಿನೀಶ್ ಅವತ್ತು ಅಲ್ಲಿಂದ ಹೊರಟು ಹೋಗಿದ್ದ. ದೃಶ್ಯ ಆಡಿದ ಮಾತುಗಳಿಂದ ವಿನೀಶ್ ಆಘಾತಕ್ಕೊಳಗಾಗಿದ್ದ. ಇದರಿಂದ ಹೊರಬರೋದಕ್ಕೆ ಇವನಿಗೆ ಒಂದು ವಾರ ಟೈಮ್ ಹಿಡಿದಿತ್ತು. ನಾನು ಲವ್ ಮಾಡಿದ ಹುಡುಗಿ ಹೀಗೆ ದಾರುಣವಾಗಿ ಮಾತನಾಡಿದ್ಲು ಅಂತ ವಿನೀಶ್ ಬೇಸರಗೊಂಡಿದ್ದ. ನಂತರ ದೃಶ್ಯ ವಾಸವಿದ್ದ ಮನೆ ಅಡ್ರೆಸ್ನ ತಿಳ್ಕೊಂಡವನು ಊಟಿಗೆ ಹೋಗೋ ರಸ್ತೆಯಲ್ಲೇ ಇವರಿಗೆ ದೊಡ್ಡ ಟಾಯ್ ಶಾಪ್ ಇದೆ ಅನ್ನೋದನ್ನ ತಿಳ್ಕೊಂಡಿದ್ದ. ಅಂದಿನಿಂದ ವಿನೀಶ್ ದೃಶ್ಯನ ಫಾಲೋ ಮಾಡೋಕೆ ಶುರು ಮಾಡಿದ್ದ. ಅಂಗಡಿ ಮನೆ ಅಂತ ದೃಶ್ಯ ಎಲ್ಲಿಗೆ ಹೋದ್ರೂ ಅವಳನ್ನೇ ಫಾಲೋ ಮಾಡ್ತಾ ಸೈಕೋ ರೀತಿ ವರ್ತಿಸೋಕೆ ಶುರು ಮಾಡಿದ್ದ. ಅವಳನ್ನ ದೂರದಿಂದಲೇ ಗಮನಿಸ್ತಿದ್ದ. ದೃಶ್ಯ ಫೋನ್ ನಂಬರ್ನ ಬ್ಲಾಕ್ ಮಾಡಿದ್ದ ಕಾರಣ ಫೋನ್ ಹಾಗೂ ಮೆಸೇಜ್ ಮಾಡೋದನ್ನ ಇವನು ಸಹ ನಿಲ್ಲಿಸಿದ್ದ.
ಭಗ್ನ ಪ್ರೇಮಿಯಂತೆ ಸ್ವಲ್ಪ ಸಮಯ ದೃಶ್ಯ ಹಿಂದೆ ಅಪರಿಚಿತನ ಹಾಗೆ ಓಡಾಡಿದ್ದ. ಒಂದೆರಡು ಸಲ ದೃಶ್ಯ ಕೂಡ ವಿನೀಶ್ ತನ್ನನ್ನ ಫಾಲೋ ಮಾಡ್ತಾ ಇದ್ದಾನೆ ಅನ್ನೋದನ್ನ ಗಮನಿಸಿದ್ಲು. ಆದ್ರೂ ಈಕೆ ಪೋಷಕರಿಗೆ ಒಂದೇ ಒಂದು ಮಾತನ್ನ ಹೇಳಿರ್ಲಿಲ್ಲ. ಒಂದು ವೇಳೆ ಹೇಳಿದ್ರೆ ನನ್ನ ಕ್ಯಾರೆಕ್ಟರ್ ಮೇಲೆ ಅನುಮಾನ ಪಡ್ತಾರೆ ಅನ್ನೋ ಕಾರಣಕ್ಕೆ ದೃಶ್ಯ ವಿನೀಶ್ ಕಾಟವನ್ನ ಸಹಿಸಿಕೊಂಡಿದ್ಲು. ಹೀಗೆ 4 ತಿಂಗಳುಗಳೇ ಕಳೆದು ಹೋಗಿತ್ತು. ದಿನದಿಂದ ದಿನಕ್ಕೆ ವಿನೀಶ್ ದೃಶ್ಯ ವಿಚಾರದಲ್ಲಿ ಹುಚ್ಚನಾಗಿ ಹೋಗಿದ್ದ. ಓದೋದನ್ನ ಬಿಟ್ಟು ಇವಳನ್ನೇ ಫಾಲೋ ಮಾಡ್ತಾ ಹುಚ್ಚನಂತೆ ಓಡಾಡ್ಕೊಂಡಿದ್ದ. ಹೀಗೆ ಇವಳ ಹಿಂದೆ ಓಡಾಡ್ತಿದ್ದಾಗ್ಲೇ ವಿನೀಶ್ ಒಂದು ದಿನ ಬೆಳಗ್ಗೆ ಎದ್ದವನೇ ನೇರವಾಗಿ ದೃಶ್ಯ ಮನೆಗೆ ಬಂದಿದ್ದ. ಹೀಗೆ ಬಂದವನು ದೃಶ್ಯ ತಂದೆ ಹತ್ರ, ನಾನು ನಿಮ್ಮ ಮಗಳನ್ನ ಲವ್ ಮಾಡ್ತಾ ಇದ್ದೀನಿ, ನೀವು ಒಪ್ಕೊಂಡ್ರೆ ಮದುವೆಯಾಗ್ತೀನಿ ಅಂತ ಕೇಳಿದ್ದ. ಇದರಿಂದ ದೃಶ್ಯ ಪೋಷಕರು ಆಘಾತಕ್ಕೊಳಗಾಗಿದ್ರು. ವಿನೀಶ್ ತನ್ನ ಆಸ್ತಿಯ ಬಗ್ಗೆ ಹೇಳಿ ದೃಶ್ಯಳನ್ನ ಮದುವೆ ಮಾಡಿಕೊಡುವಂತೆ ಬೇಡಿದ್ದ. ಆದ್ರೆ ಈಕೆಯ ತಂದೆ ಬಾಲಚಂದ್ರನ್ ಸ್ವಲ್ಪ ಸಮಯದವರೆಗೂ ಭಯಭೀತನಾಗಿದ್ದವನು ಬಳಿಕ ಇವನ ಮಾತು ಹಾಗೂ ನಡವಳಿಕೆಯನ್ನ ನೋಡಿ ವಿನೀಶ್ಗೆ ಒಳ್ಳೆ ಮಾತಿಂದಲೇ ಹೇಳಿದ್ದ, ನನ್ನ ಮಗಳಿಗೆ ಸದ್ಯಕ್ಕೆ ಮದುವೆ ಮಾಡೋ ಯೋಚನೆ ನನಗಿಲ್ಲ, ದೃಶ್ಯಾಳಿಗೆ ಇನ್ನು 5 ವರ್ಷಗಳ ಕಾಲ ಮದುವೆ ಮಾಡೋದಿಲ್ಲ, ಅವಳು ಓದ್ಕೊಂಡು ಜೀವನದಲ್ಲಿ ಒಂದು ಹಂತಕ್ಕೆ ಬಂದ್ಮೇಲೆ ಮದುವೆ ಮಾಡ್ತೀನಿ, ಹೀಗಾಗಿ ಇನ್ನೊಂದು ಸಲ ನಮ್ಮ ಮನೆಗೆ ಬರಬೇಡ ಅಂತ ಒಳ್ಳೆ ಮಾತಲ್ಲೇ ಹೇಳಿದ್ರು. ಇದರಿಂದ ಮತ್ತೆ ನಿರಾಸೆಗೊಂಡ ವಿನೀಶ್ ದೃಶ್ಯ ಮನೆಯಿಂದ ಹೊರಟು ಹೋಗಿದ್ದ. ಆಗ್ಲೇ ದೃಶ್ಯ ಅವನು ನನ್ನ ಹಿಂದೆ ಬಿದ್ದಿದ್ದು ಯಾವಾಗ್ಲೂ ಫಾಲೋ ಮಾಡ್ತಾ ಇರ್ತಾನೆ ಅಂತ ಹೇಳಿದ್ಲು. ಅಲ್ಲದೆ ನನ್ನ ಲವ್ ಮಾಡ್ತಾ ಇದ್ದೀನಿ ಅಂತ ನನ್ನ ಹಿಂದೆ ಬಿದ್ದಿದ್ದಾನೆ ಅಂತಾನು ಹೇಳಿದ್ಲು. ಆಗ್ಲೇ ದೃಶ್ಯ ಪೋಷಕರು ಎಚ್ಚರಗೊಂಡಿದ್ರು. ಇದನ್ನ ಆರಂಭದಲ್ಲೇ ಸರಿ ಮಾಡಬೇಕು ಅಂತ ಅನ್ಕೊಂಡಿದ್ರು. ಮುಂದಕ್ಕೆ ಅವನು ಸೈಕೋ ರೀತಿ ಬದಲಾಗಿ ಏನಾದ್ರೂ ಮಾಡಬಹುದು ಅಂತಾನೆ ದೃಶ್ಯಾಳ ತಂದೆ ಹಾಗೂ ಸೋದರ ಮಾವ ಇವಳನ್ನ ಕರ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಿಸಿದ್ರು. ನನ್ನ ಮಗಳ ಹಿಂದೆ ವಿನೀಶ್ ಅನ್ನೋನು ಬಿದ್ದಿದ್ದು ಮನೆಗೆ ಬಂದು ಮದುವೆ ಮಾಡಿಕೊಡುವಂತೆ ಕೇಳಿದ್ದಾನೆ ಹಾಗೂ ಅವಳ ಕಾಲೇಜಿನ ಹತ್ರ ಹೋಗಿ ಜಗಳ ಸಹ ಮಾಡಿದ್ದಾನೆ. ಹೀಗಾಗಿ ನನ್ನ ಮಗಳ ಜೀವಕ್ಕೆ ಅಪಾಯವಿದೆ ಅಂತ ದೃಶ್ಯ ತಂದೆ ಬಾಲಚಂದ್ರನ್ ಪೊಲೀಸ್ ಕಂಪ್ಲೇಂಟ್ನ ಕೊಟ್ಟಿದ್ರು. ಕೇರಳದಲ್ಲಿ ಸರಣಿ ಕೊಲೆಗಳು ನಡೀತಿದ್ದು, ಇದರಿಂದ ಪೊಲೀಸರು ವಿನೀಶ್ ಮತ್ತು ಅವನ ಪೋಷಕರನ್ನ ಸ್ಟೇಷನ್ಗೆ ಕರೆಸಿ ವಿಚಾರಿಸಿದ್ರು. ಆಗ ನನ್ನ ಮಗನಿಂದ ತಪ್ಪಾಗಿದೆ, ನಮ್ಮನ್ನ ಕ್ಷಮಿಸಿ, ನನ್ನ ಮಗನನ್ನ ಸರಿಯಾಗಿ ನೋಡ್ಕೊಳ್ತೀವಿ ಅಂತ ವಿನೀಶ್ ಪೋಷಕರು ಪೊಲೀಸರ ಮುಂದೆ ಹೇಳಿದ್ರು. ಅಲ್ಲದೆ ದೃಶ್ಯ ತಂದೆ ಕೈ ಹಿಡಿದು ಬೇಡ್ಕೊಂಡಿದ್ರು, ನನ್ನ ಮಗ ತಪ್ಪು ಮಾಡಿದಾನೆ, ಕೇಸ್ ಹಾಕಿ ಅವನ ಜೀವನವನ್ನ ಹಾಳು ಮಾಡಬೇಡಿ ಅಂತ ಅಂಗಲಾಚಿದ್ರು. ಅವನು ಇನ್ನೊಂದು ಸಲ ತಪ್ಪು ಮಾಡದಂತೆ ನಾವು ನೋಡ್ಕೊಳ್ತೀವಿ, ಒಂದು ವೇಳೆ ತಪ್ಪು ಮಾಡಿದ್ರೆ ಅವನನ್ನ ಜೈಲಿಗೆ ಹಾಕಿ ಅಂತಾನು ಮುಚ್ಚಳಿಕೆಯನ್ನ ಬರೆದುಕೊಟ್ಟಿದ್ರು. ವಿನೀಶ್ ತಂದೆಯ ಕಣ್ಣೀರು ನೋಡಿ ದೃಶ್ಯಾಳ ತಂದೆ ಸಹ ಸುಮ್ಮನಾಗಿದ್ದ. ಪೊಲೀಸ್ ಸ್ಟೇಷನ್ ನಲ್ಲೇ ಎಲ್ಲರ ಮುಂದೆ ತಾನೇ ಮತ್ತೊಂದು ಸಲ ದೃಶ್ಯಾಳನ್ನ ಫಾಲೋ ಮಾಡೋದಿಲ್ಲ, ಹಾಗೆ ಅವಳ ಕಣ್ಣಿಗೂ ಕಾಣಿಸಿಕೊಳ್ಳೋದಿಲ್ಲ ಅಂತ ವಿನೀಶ್ ಹೇಳಿದ್ದ. ಇದರಿಂದ ಆ ವಿವಾದ ಅಲ್ಲಿಗೆ ಮುಕ್ತಾಯವಾಗಿತ್ತು. ಹೀಗೆ 2 ತಿಂಗಳುಗಳ ಕಾಲ ವಿನೀಶ್ ಯಾರ ಕಣ್ಣಿಗೂ ಕಾಣಿಸಿಕೊಂಡಿರಲಿಲ್ಲ. ಇದರಿಂದ ವಿನೀಶ್ ಕಾಟ ತಪ್ತು ಅಂತ ದೃಶ್ಯ ಮತ್ತು ಅವಳ ತಂದೆ ತಾಯಿ ಧೈರ್ಯವಾಗಿದ್ರು. ಹುಡುಗಿ ಹಿಂದೆ ಬಿದ್ದಿದ್ದಕ್ಕಾಗಿ ಪೊಲೀಸ್ ಸ್ಟೇಷನ್ ವರೆಗೂ ಕರೆಸಿದ್ದ ವಿಷಯ ವಿನೀಶ್ ಸ್ನೇಹಿತರಿಗೂ ಗೊತ್ತಾಗಿತ್ತು. ಜೊತೆಗೆ ತನ್ನ ಸಂಬಂಧಿಕರ ಹತ್ರನೂ ಕೆಟ್ಟ ಹೆಸರು ಬಂದಿತ್ತು. ವಿನೀಶ್ನ ನೋಡಿದವರೆಲ್ಲ ಚುಚ್ಚು ಮಾತುಗಳನ್ನಾಡೋಕೆ ಶುರು ಮಾಡಿದ್ರು. ಇದರಿಂದ ಬೇಸತ್ತ ವಿನೀಶ್ ದೃಶ್ಯ ನನಗೆ ಸಿಗೋದಿಲ್ಲ ಅನ್ನೋ ಅಂತಿಮ ತೀರ್ಮಾನಕ್ಕೆ ಬಂದಿದ್ದ. ಅವಳಿಲ್ಲದ ಜೀವನ ನನಗೆ ವ್ಯರ್ಥ ಅಂತಾನು ಯೋಚಿಸಿದ್ದ.
ಇದರಿಂದ ದೃಶ್ಯಾಳನ್ನ ಕೊಲ್ಲೋವರೆಗೂ ನನ್ನ ಸೇಡು ತೀರೋದಿಲ್ಲ ಅಂತ ಅವಳ ಮೇಲೆ ದ್ವೇಷ ಬೆಳೆಸಿಕೊಂಡಿದ್ದ. ಅಲ್ಲದೆ ನನ್ನ ಮದುವೆಯಾಗದೆ ಅವಳು ಬೇರೊಬ್ಬನೊಂದಿಗೆ ಮದುವೆಯಾಗಿ ಸಂತೋಷವಾಗಿರೋದನ್ನ ನನ್ನಿಂದ ನೋಡೋಕೆ ಆಗಲ್ಲ ಅಂದವನೇ ದೃಶ್ಯಾಳ ಅಂತಿಮ ದೃಶ್ಯಕ್ಕೆ ಮುಹೂರ್ತ ಬಿಟ್ಟಿದ್ದ. ದೃಶ್ಯಾಳ ಕೊಲೆಗೆ ಪ್ಲಾನ್ ಮಾಡಿದ್ದ ವಿನೀಶ್ 2021ರ ಜೂನ್ 17ರ ಬೆಳಗ್ಗೆ 7:30 ಸುಮಾರಿಗೆ ಊಟಿ ರಸ್ತೆಯಲ್ಲಿರೋ ದೃಶ್ಯ ತಂದೆ ಇಟ್ಕೊಂಡಿದ್ದ ಟಾಯ್ ಶಾಪ್ಗೆ ಪೆಟ್ರೋಲ್ ಸಮೇತ ಬಂದಿದ್ದ. ಹೀಗೆ ಬಂದವನು ಏಕಾಏಕಿ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದ. ಬಳಿಕ ದೃಶ್ಯ ಮನೆ ಹತ್ರ ಬಂದು ಕಾವಲು ಕಾದಿದ್ದ. ಶಾಪ್ಗೆ ಬೆಂಕಿ ಬಿದ್ದ ವಿಚಾರ ಗೊತ್ತಾಗಿ ದೃಶ್ಯ ತಂದೆ ಅಂಗಡಿಗೆ ಓಡೋಡಿ ಬಂದಿದ್ದ. ಇದರಿಂದ ದೃಶ್ಯ ಮನೆಯಲ್ಲಿ ಒಬ್ಳೇ ಇರ್ತಾಳೆ ಅನ್ಕೊಂಡ ವಿನೀಶ್ ಸೀದಾ ಒಳಗೆ ಹೋಗಿದ್ದ. ಫೋನ್ ನೋಡ್ಕೊಂಡು ಕೂತಿದ್ದ ದೃಶ್ಯ ರೂಮ್ಗೆ ನುಗ್ಗಿದವನೇ ನೀನು ನನ್ನ ಮದುವೆಯಾಗ್ತೀಯಾ ಇಲ್ವಾ ಅಂತ ಕೇಳಿದ್ದ. ಆಗ ದೃಶ್ಯ ನಮ್ಮ ಮನೆಗೆ ಬಂದು ನನಗೆ ಬೆದರಿಕೆ ಹಾಕೋಕೆ ನಿನಗೆ ಎಷ್ಟು ಧೈರ್ಯ ಅಂತ ಹೊರಗೆ ಹೋಗೋಕೆ ಪ್ರಯತ್ನಿಸಿದ್ಲು. ವಿನೀಶ್ ಬರುವಾಗ್ಲೇ ಒಂದು ಕತ್ತಿಯನ್ನ ತಂದಿದ್ದ. ಇದರಿಂದ ದೃಶ್ಯಾಳ ಕುತ್ತಿಗೆ ಮೇಲೆ ಸರಿಸುಮಾರು 17 ಸಲ ಚುಚ್ಚಿದ್ದ. ವಿನೀಶ್ ಚಾಕುವಿನಿಂದ ಅವಳ ಮೇಲೆ ಹಲ್ಲೆ ಮಾಡ್ತಿದ್ದಂತೆ ದೃಶ್ಯ ಕಿರುಚಾಡಿದ್ಲು. ಇದರಿಂದ ಪಕ್ಕದ ರೂಮ್ನಲ್ಲಿದ್ದ ದೃಶ್ಯಾಳ ತಂಗಿ ದೇವಿಶ್ರೀ ಬಂದವಳೆ ಬಲವಾಗಿ ವಿನೀಶ್ನ ಹಿಡ್ಕೊಂಡಿದ್ಲು. ಆಗ ಅವಳನ್ನು ಸಹ ಈ ಕಿರಾತಕ 2 ಸಲ ಚುಚ್ಚಿದ್ದ. ದೃಶ್ಯ ಗಂಟಲಿನಿಂದ ರಕ್ತ ಸೋರೋಕೆ ಶುರುವಾಗಿತ್ತು. ಅವಳು ಸಾಯೋದನ್ನ ಕನ್ಫರ್ಮ್ ಮಾಡ್ಕೊಂಡವನು ಚಾಕುವನ್ನ ಬಿಸಾಡಿ ಹೊರಗೆ ಓಡಿ ಬಂದಿದ್ದ. ಅಡುಗೆ ಮನೆಯಲ್ಲಿದ್ದ ದೃಶ್ಯ ತಾಯಿ ವಿನೀಶ್ ಹೊರಗೆ ಓಡಿ ಹೋಗೋದನ್ನ ಗಮನಿಸಿ ರೂಮ್ಗೆ ಬಂದು ನೋಡಿದ್ರೆ ಇಬ್ಬರು ಮಕ್ಕಳು ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಿರೋದನ್ನ ನೋಡಿ ಭಯಭೀತಳಾಗಿದ್ಲು. ತಕ್ಷಣ ಗಂಡನಿಗೆ ಫೋನ್ ಮಾಡಿ ವಿಷಯವನ್ನ ತಿಳಿಸಿದ್ಲು. ಇದರಿಂದ ತಕ್ಷಣವೇ ಬಾಲಚಂದ್ರನ್ ಮನೆಗೆ ಬಂದಿದ್ದ. ಆದ್ರೆ ಅಷ್ಟರಲ್ಲೇ ದೃಶ್ಯ ಮೃತಪಟ್ಟಿದ್ಲು. ಕೂಡ್ಲೆ ಪಕ್ಕದ ಮನೆಯವರು ಪೊಲೀಸರಿಗೆ ಫೋನ್ ಮಾಡಿ ವಿಷಯವನ್ನ ತಿಳಿಸಿದ್ರು. ದೃಶ್ಯ ಕೊನೆಯುಸಿರೆಳೆಯುತ್ತಿದ್ದಂತೆ ವಿನೀಶ್ ಅಲ್ಲಿಂದ ಪರಾರಿಯಾಗಿದ್ದ. ಮನೆಯಿಂದ ಹೊರಗೆ ಓಡಿ ಬಂದವನು ಆಟೋ ನಿಲ್ಲಿಸಿ ದೃಶ್ಯ ಮನೆಯ ಮುಂದಿನಿಂದ ಪರಾರಿಯಾಗಿದ್ದ. ವಿನೀಶ್ ಬಟ್ಟೆ ಮೇಲೆ ರಕ್ತದ ಕಲೆ ಇದ್ದಿದ್ರಿಂದ ಆಟೋ ಡ್ರೈವರ್ ಏನಾಯ್ತು ಅಂತ ಕೇಳಿದ್ದ. ಅದಕ್ಕೆ ವಿನೀಶ್ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದ್ದ. ಆದ್ರೆ ಇವನ ಮೈ ಮೇಲೆ ಯಾವುದೇ ಗಾಯಗಳಾಗಿರ್ಲಿಲ್ಲ. ಆಗ್ಲೇ ಆಟೋ ಡ್ರೈವರ್ಗೆ ಒಂದು ಫೋನ್ ಬಂದಿತ್ತು. ಇಲ್ಲಿ ಹುಡುಗಿಯೊಬ್ಬಳನ್ನ ಕೊಂದಿರೋ ವ್ಯಕ್ತಿಯೊಬ್ಬ ನಿನ್ನ ಆಟೋವನ್ನ ಹತ್ತಿದ್ದಾನೆ ಅಂತ ಆ ಫೋನ್ನಲ್ಲಿ ಹೇಳಲಾಗಿತ್ತು. ಇದರಿಂದ ಆಟೋ ಡ್ರೈವರ್ ತಕ್ಷಣ ಆಟೋವನ್ನ ವೇಗವಾಗಿ ಓಡಿಸೋಕೆ ಶುರು ಮಾಡಿದ್ದ. ನಿಧಾನವಾಗಿ ಹೋದ್ರೆ ಆಟೋದಿಂದ ಅವನು ಜಂಪ್ ಮಾಡಬಹುದು ಅನ್ನೋ ಉದ್ದೇಶದಿಂದ ಆಟೋ ಡ್ರೈವರ್ ಆಟೋನ ಜೋರಾಗಿ ಓಡಿಸಿದ್ದ. ಹೀಗೆ ಆಟೋ ಓಡಿಸಿಕೊಂಡು ಪೊಲೀಸ್ ಸ್ಟೇಷನ್ ಕಾಂಪೌಂಡ್ನ ಒಳಗೆ ಬಂದಿದ್ದ. ಆಟೋ ವೇಗವನ್ನ ನೋಡಿ ಒಳಗಿದ್ದ ಕಾನ್ಸ್ಟೇಬಲ್ಗಳು ಹೊರಗೆ ಓಡೋಡಿ ಬಂದಿದ್ರು. ತನ್ನನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದಿದ್ದನ್ನ ನೋಡಿ ವಿನೀಶ್ ಅಲ್ಲಿಂದ ತಪ್ಪಿಸಿಕೊಂಡು ಓಡೋಕೆ ಶುರು ಮಾಡಿದ್ದ. ತಕ್ಷಣ ಆಟೋ ಡ್ರೈವರ್ ಕೆಳಗಿಳಿದು ಅವನನ್ನ ಬೆನ್ನಟ್ಟಿದ್ದ. ಆಗ್ಲೇ ಎದುರುಗಡೆ ಬರ್ತಿದ್ದ ಕಾನ್ಸ್ಟೇಬಲ್ ನ ನೋಡಿದ್ದ ಆಟೋ ಡ್ರೈವರ್ ವಿನೀಶ್ನ ಹಿಡಿಯುವಂತೆ ಕೂಗಿದ್ದ. ಆ ಕಾನ್ಸ್ಟೇಬಲ್ ಒಂದೇ ಒಂದು ಸಲಕ್ಕೆ ವಿನೀಶ್ನ ಮೇಲೆ ಬಿದ್ದು ಅವನ ಕೈಕಾಲನ್ನ ಕಟ್ಟಿದ್ದ. ಕೊನೆಗೆ ಆಟೋ ಡ್ರೈವರ್ ಸಹಾಯದಿಂದಲೇ ವಿನೀಶ್ನ ಪೊಲೀಸರು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದು ಕೂರಿಸಿದ್ರು.
ವಿನೀಶ್ ದೃಶ್ಯಾಳನ್ನ ಕೊಂದು ಆಟೋ ಹತ್ತಿದ್ದಾಗಿ ಡ್ರೈವರ್ ಪೊಲೀಸರಿಗೆ ಹೇಳಿದ್ದ. ಇದರಿಂದ ಅವನನ್ನ ಕೂಡಲೇ ಬೇಡಿ ಹಾಕಿ ಸೆಲ್ನಲ್ಲಿ ಕೂರಿಸಿದ್ರು. ಇತ್ತ ದೃಶ್ಯ ಇಹಲೋಕ ತ್ಯಜಿಸಿದ್ರೆ ದೇವಿಶ್ರೀ ಒಂದು ವಾರದವರೆಗೂ ಐಸಿಯುನಲ್ಲಿ ಜೀವನ್ಮರಣ ಹೋರಾಟ ನಡೆಸಿ ಬದುಕುಳಿದಿದ್ಲು. ಇಲ್ಲಿ ಲವ್ ಮಾಡ್ಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಹುಡುಗಿಯನ್ನ ಕೊಂದ ಸುದ್ದಿ ಕೇರಳದಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತ್ತು. ಹುಡುಗಿಯ ವಿಚಾರದಲ್ಲಿ ಒಂದು ಸಲ ಕಂಪ್ಲೇಂಟ್ ದಾಖಲಾದ್ರೆ ಅವರು ಹೊರಬರದಂತೆ ಕೇಸ್ ಹಾಕೋದಾಗಿ ಕೇರಳ ಪೊಲೀಸರು ಎಚ್ಚರಿಸಿದ್ರು. ಯಾರಾದರೂ ಸರಿ ಹುಡುಗಿಯನ್ನ ಫಾಲೋ ಮಾಡಿದ್ರೆ ಅವರ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಳಿಸಲಾಗುತ್ತೆ ಅಂತಾನು ಎಚ್ಚರಿಸಿದ್ರು. ಅಲ್ಲದೆ ಇದರಿಂದ ನಿಮ್ಮ ಭವಿಷ್ಯ ಹಾಳಾಗುತ್ತೆ, ಇಂತಹವರನ್ನ ಯಾವತ್ತೂ ಹೊರಗೆ ಬಿಡೋದಿಲ್ಲ ಅಂತಾನು ಕೇರಳದ ಎಲ್ಲಾ ಸೈಕೋ ಪ್ರೇಮಿಗಳಿಗೆ ಎಚ್ಚರಿಕೆ ನೀಡಿದ್ರು. ಕೊನೆಗೆ ಈ ಕೇಸ್ನ ಸಾಕ್ಷ್ಯಗಳನ್ನ ಸಂಗ್ರಹಿಸಿದ ಪೊಲೀಸರು ಆರೋಪಿಯ ಬಟ್ಟೆಗಳ ಮೇಲಿನ ಕಲೆಗಳು ಹಾಗೂ ಕೊಲೆಗೆ ಬಳಸಿದ್ದ ಚಾಕು ಜೊತೆಗೆ ಆಟೋ ಡ್ರೈವರ್ ಸಾಕ್ಷ್ಯವು ಈ ಕೇಸಲ್ಲಿ ನಿರ್ಣಾಯಕವಾಗಿತ್ತು. ಇದರಿಂದ ವಿನೀಶ್ಗೆ ಮರಣದಂಡನೆ ಅಥವಾ ಜೀವಾವಧಿ ಶಿಕ್ಷೆಯಾಗೋದು ಪಕ್ಕ ಅಂತ ಹೇಳಲಾಗ್ತಿದೆ. ಪ್ರಕರಣದ ವಿಚಾರಣೆ ವೇಳೆ ವಾರಕ್ಕೆ 3 ಸಲ ವಿನೀಶ್ ನ್ಯಾಯಾಲಯದ ಮುಂದೆ ಹಾಜರಾಗ್ತಿದ್ದ. ಒಂದು ದಿನ ಜೈಲಿನಲ್ಲಿ ಸೊಳ್ಳೆಗಳು ಕಚ್ತಾ ಇದ್ದಾವೆ ಅಂತ ತನ್ನ ಹೆತ್ತವರ ಮೂಲಕ ಭದ್ರತಾ ಸಿಬ್ಬಂದಿಯ ಕಣ್ತಪ್ಪಿಸಿ ಮಸ್ಕಿಟೋ ಕಾಯಿಲ್ನ ಲಿಕ್ವಿಡ್ ನ ತರಿಸಿಕೊಂಡಿದ್ದ. ಜೂನ್ 24ರಂದು ರಾತ್ರಿ 7 ಗಂಟೆ ಸುಮಾರಿಗೆ ವಿನೀಶ್ ವಾಂತಿ ಮಾಡ್ಕೊಳ್ತಾ ಇರೋದನ್ನ ಜೈಲು ಸಿಬ್ಬಂದಿ ಗಮನಿಸಿದ್ರು. ಕೂಡಲೇ ಇವನನ್ನ ಆಸ್ಪತ್ರೆಗೆ ದಾಖಲಿಸಿದ್ರು. ಆಗ ಇವನು ಆಲ್ ಔಟ್ ಕುಡಿದಿದ್ದು ಚಿಕಿತ್ಸೆ ಬಳಿಕ ಇವನಿಗೆ ಯಾವುದೇ ತೊಂದರೆ ಇಲ್ಲ ಅಂತ ಡಾಕ್ಟರ್ಗಳು ಹೇಳಿದ್ರು. ವಿನೀಶ್ನಲ್ಲಿ ಪ್ರಾಣಹರಣ ಮಾಡಿಕೊಳ್ಳೋ ಲಕ್ಷಣಗಳು ತುಂಬಾ ಇದ್ದು ಜೈಲಧಿಕಾರಿಗಳು ಉನ್ನತಾಧಿಕಾರಿಗಳಿಗೆ ಮೊದಲೇ ತಿಳಿಸಿದ್ರು. ಯಾಕಂದ್ರೆ ಇದಕ್ಕೂ ಮೊದಲು ತಲೆಯನ್ನ ಚೆಚ್ಕೊಂಡಿದ್ದ, ಜೈಲಿನಲ್ಲಿ ವಿಚಿತ್ರವಾಗಿ ಆಡ್ತಿದ್ದ ಅಂತಾನು ಜೈಲು ಸಿಬ್ಬಂದಿ ತಿಳಿಸಿದ್ರು. ಇದರಿಂದ ಇವನನ್ನ ಪ್ರತ್ಯೇಕವಾಗಿ ಒಂದು ಸೆಲ್ನಲ್ಲಿ ಇಟ್ಟು ಭದ್ರತೆ ಕೊಡಲಾಗಿತ್ತು. ಇತ್ತ ಒಬ್ಬ ಮಗಳನ್ನ ಕಳೆದುಕೊಂಡ ಬಾಲಚಂದ್ರನ್ ಮತ್ತೊಬ್ಬ ಮಗಳು ಪ್ರಾಣಾಪಾಯದಿಂದ ಬದುಕಿ ಬಂದಿದ್ದು ನೋಡಿ ನಿಟ್ಟುಸಿರು ಬಿಟ್ಟಿದ್ದ. ಇವತ್ತು ಅಂಗಡಿ ಮುಚ್ಚಿ ಮಗಳು ಹೆಂಡತಿ ಜೊತೆ ಜೀವನವನ್ನ ಮಾಡ್ತಿದ್ದು ಒಬ್ಬ ಸೈಕೋನಿಂದ ಒಂದು ಕುಟುಂಬದ ನೆಮ್ಮದಿಯೇ ಸರ್ವನಾಶವಾಗಿದ್ದು ಮಾತ್ರ ದುರಂತ. ಇವತ್ತಿಗೂ ಈ ಕೊಲೆ ಪಾತಕಿ ಜೈಲಿನಲ್ಲೇ ಕೊಳಿತಿದ್ದು ಇವನಿಗೆ ಯಾವ ರೀತಿ ಶಿಕ್ಷೆ ಆಗಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.